ಒಂದುನೂರ ಐದು. ಆರುನೂರ ನಲವತ್ತೆಂಟು. ಏಳ್ನೂರ ತೊಂಬತ್ತೇಳು.
ನಲಿಕಲಿ ಮಕ್ಕಳು, ಇದು ಗಣಿತದ ಒಂದು ಅದ್ಭುತ ಚಟುವಟಿಕೆ, ಸಂಖ್ಯೆ ಹುಡುಕು ಆಟ ಆಡು. ಒಬ್ಬ ವಿದ್ಯಾರ್ಥಿ ಸಂಖ್ಯೆಗಳನ್ನ ಹೇಳ್ತಾ ಇದ್ದಾರೆ. ಉಳಿ ಉಳಿದ ವಿದ್ಯಾರ್ಥಿಗಳು ಆ ಸಂಖ್ಯೆಗಳ ಮೇಲೆ ಬೀಜಗಳನ್ನು ಇಡ್ತಾ ಇದ್ದಾರೆ.
ಎಂಟುನೂರ ತೊಂಬತ್ತೊಂದು. ಮುನ್ನೂರ ಐದು. ಐದುನೂರ ಹತ್ತು.
ಯಾರು ಬೀಜಗಳನ್ನು ಸಂಖ್ಯೆಗಳ ಮೇಲೆ ಮೊದಲಿಗೆ ಜಲ್ದಿ ಇಡ್ತಾರೋ ಆ ವಿದ್ಯಾರ್ಥಿಗಳು ಗೆದ್ದಂತೆ. ಇದು ತುಂಬ ಒಂದು ಆಟ, ಸಂಖ್ಯೆ ಹುಡುಕು ಆಟ ಆಡು, ಒಳ್ಳೆಯ ಒಂದು ಚಟುವಟಿಕೆ ಅಂತ ನಾನು ನಲಿಕಲಿ ಚಟುವಟಿಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ಒಂಬತ್ನೂರ ತೊಂಬತ್ತೊಂಬತ್ತು.
ನೋಡಿ, ಎಷ್ಟೊಂದು ವಿದ್ಯಾರ್ಥಿಗಳು ಕುತೂಹಲದಿಂದ ಆ ಕಾರ್ಡ್ ಮೇಲೆ ಬೀಜಗಳನ್ನ ಇಡ್ತಾ ಇದ್ದಾರೆ. ಒಬ್ಬ ವಿದ್ಯಾರ್ಥಿ ಸಂಖ್ಯೆಗಳನ್ನ ಹೇಳ್ತಾ ಇದ್ದಾಳೆ, ಉಳಿದ ನಾಲ್ಕು ವಿದ್ಯಾರ್ಥಿಗಳು ಆ ಸಂಖ್ಯೆಗಳ ಮೇಲೆ ಬೀಜಗಳನ್ನು ಇಡ್ತಾ ಇದ್ದಾರೆ.
ಎಂಟುನೂರ ಎಂಬತ್ತೆಂಟು.
ಸಂಖ್ಯೆ ಹುಡುಕು ಆಟ ಆಡು ನಾಲ್ಕು ವಿದ್ಯಾರ್ಥಿಗಳಲ್ಲಿ ಮೊದಲಿಗೆ ಏನಪ್ಪ ಅಂತಂದ್ರೆ ಆರ್ಯ ಮುಗಿಸಿದ್ದಾನೆ, ಅವನಿಗೆ ಧನ್ಯವಾದಗಳು. ಇನ್ನು ಎರಡನೇದಾಗಿ ನಮ್ಮ ನದಿ ಮುಗಿಸಿದ್ದಾನೆ, ಧನ್ಯವಾದಗಳು. ಮೂರನೇದಾಗಿ ಪೂಜಾರಿ ಮುಗಿಸಿದ್ದಾಳೆ, ಧನ್ಯವಾದಗಳು. ನಾಲ್ಕನೇದಾಗಿ ನಮ್ಮ ಲಕ್ಕೋ ಮುಗಿಸಿದ್ದಾಳೆ, ಧನ್ಯವಾದಗಳು ಮೂರು ವಿದ್ಯಾರ್ಥಿಗಳಿಗೆ.